ॐ न कर्मणा प्रजया धनेन त्यागेनैके अमृतत्वमानुषुः परेण नाकन्निशितं गुहायां बिभ्राजते तद्यतयो विशन्ति वेदान्तविज्ञानसुनिश्चितार्थाः।
ನಾನು.
ಓಂ ಏಷ ದೇವೋ ವಿಶ್ವಕರ್ಮ ಮಹಾತ್ಮ ಸದಾ ಜನಾನಾಗಂ ಹೃದಯೇ ಸನ್ನಿವಿಷ್ಟಃ ಹೃದಾ ಮನುಷ್ಯ ಮನಸಾಭಿಕ್ಲುಪ್ತೋ ಯ ಏತದ್ವಿಧರ್ಮಮೃತಾಸ್ತೆ ಭವಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಞಾನವೈರಾಗ್ಯಸಂಪನ್ನಂ ವೇದವೇದಾಂತಪಾರಗಂ ಸಕಲಾಗಮತತ್ವಜ್ಞಂ ಸುಜ್ಞಾನಪ್ರಭುಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ಸಜ್ಜನ ಬಂಧುಗಳೇ, ಯಾವ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಮಹತ್ತರವಾದಂಥ ಕ್ಷೇತ್ರವಾಗಿರ್ತಕ್ಕಂಥ ರಾಮ ಜನ್ಮಭೂಮಿ, ಅಲ್ಲಿ ಈಗಾಗಲೇ ಈ ಮುಂದಿನ ತಿಂಗಳು ಅಂದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥದ್ದು, ಮಂದಿರದ ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು ಇಡೀ ಜಗತ್ತಿಗೆ, ನಮ್ಮೆಲ್ಲ ಹಿಂದೂ ಬಂಧುಗಳಿಗೆ ಅತ್ಯಂತ ಹೆಮ್ಮೆಯ ಮತ್ತು ಸಂತೋಷದ ದಿನ. ಅಂತಹ ಶ್ರೀರಾಮ ಮಂದಿ ಅಯೋಧ್ಯೆ ಶ್ರೀರಾಮ ಮಂದಿರ ಆ ಒಂದು ಪವಿತ್ರವಾದಂಥ ಕ್ಷೇತ್ರದಿಂದ ಈಗಾಗಲೇ ಎಲ್ಲ ಕಡೆಗಳಲ್ಲಿ ಆ ರಾಮ ಜನ್ಮಭೂಮಿಯಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿಷ್ಠಾಪನೆ ಅಂಗವಾಗಿ ಮಂತ್ರಾಕ್ಷತೆ ಇಡೀ ದೇಶಾದ್ಯಂತ ಎಲ್ಲ ಕಡೆ ಬಂದಿದೆ. ಅದನ್ನು ಎಲ್ಲರೂ ಕೂಡ ಸ್ವೀಕಾರ ಮಾಡಿ ರಾಮನನ್ನು ಸ್ಮರಿಸುತ್ತಾ ಆ ಒಂದು ಕ್ಷೇತ್ರಕ್ಕೆ ಎಲ್ಲರೂ ಕೂಡ ಜಯಕಾರವನ್ನು ಇಟ್ಟು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಬಂಧುಗಳೇ, ನಮ್ಮ ಅರೆಮಾದನಹಳ್ಳಿ ವಿಶ್ವಕರ್ಮ ಜಗದ್ಗುರು ಸುಜ್ಞಾನ ಪ್ರಭು ಪೀಠ ನಮಗೂ ಕೂಡ ಅಲ್ಲಿಂದ ಆ ರಾಮ ಮಂದಿರ ಕ್ಷೇತ್ರದಿಂದ ಆಹ್ವಾನ ಬಂದಿದೆ. ಈಗಾಗಲೇ ನಮಗೆ ಬಹಳ ಸಂತೋಷ ಆಗಿದೆ. ಅಲ್ಲಿ ಬಂದಿರತಕ್ಕಂಥ ಆಹ್ವಾನವನ್ನು ಸ್ವೀಕರಿಸಿ ನಾವು ಕೂಡ ಆ ಒಂದು ಇಪ್ಪತ್ತೆರಡನೇ ತಾರೀಕು ನಡೀತಕ್ಕಂಥ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ನಾವು ಪಾಲ್ಗೊಳ್ತಾ ಇದ್ದೇವೆ. ನಮಗೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ಇದು ಕೇವಲ ನಮಗೆ ಮಾತ್ರ ಅಲ್ಲ, ಬಹುಶಃ ವಿಶ್ವಕರ್ಮ ಜಗದ್ಗುರು ಪೀಠವಾಗಿರ್ತಕ್ಕಂಥ ಈ ಪೀಠದ ನಮಗೆ ಬಂದಿರತಕ್ಕಂಥ ಆ ಒಂದು ಸ್ವಾಗತವನ್ನು, ಅಲ್ಲಿಂದ ಆಹ್ವಾನ ಬಂದಿರತಕ್ಕಂಥದ್ದನ್ನು ಇಡೀ ವಿಶ್ವಕರ್ಮ ಸಮಾಜ ಹೆಮ್ಮೆ ಪಡ್ತಕ್ಕಂಥದ್ದಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಅದಕ್ಕೆ ಅತ್ಯಂತ ಶ್ರದ್ಧೆಯಿಂದ ನಮ್ಮದೇ ಆಗಿರ್ತಕ್ಕಂಥ ಶ್ರದ್ಧಾ ಭಕ್ತಿಯನ್ನು ಅರ್ಪಿಸಿ ಆ ಶ್ರೀರಾಮ ಜನ್ಮಭೂಮಿಯ ಒಂದು ಲೋಕಾರ್ಪಣೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಮೊನ್ನೆ ತಾನೇ ಬಂದಂಥ ರಾಮ ಜನ್ಮಭೂಮಿಯಿಂದ ಬಂದಂಥ ಆ ಒಂದು ಮಂತ್ರಾಕ್ಷತೆಯನ್ನು ನಾವು ಕೂಡ ಅರಕಲಗೂಡಿನಲ್ಲಿ ಅದನ್ನು ಸ್ವಾಗತ ಮಾಡಿ ಎಲ್ಲ ನಮ್ಮ ದೇವಾಲಯಗಳಿಗೆ ಪ್ರತಿಯೊಂದು ಮನೆ ಮನೆಗೂ ಕೂಡ ಹಂಚತಕ್ಕಂಥ, ತಾಲೂಕಿನಾದ್ಯಂತ ಎಲ್ಲ ಹೋಬಳಿ ಹೋಬಳಿಗಳಿಗೆ ಅಲ್ಲಿ ಮನೆ ಮನೆಗಳಿಗೆ ತಲುಪ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಬಹಳ ಶ್ರದ್ಧೆಯಿಂದ ಮಾಡಿದ್ದಾರೆ. ನಾವು ಕೂಡ ಅದರಲ್ಲಿ ಪಾಲ್ಗೊಂಡು ಅದನ್ನು ವಿತರಣೆ ಮಾಡಿ ಎಲ್ಲರಿಗೆ ಅದು ಅತ್ಯಂತ ಹರ್ಷದಾಯಕವಾಗಿ ಶ್ರೇಯಸ್ಸನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡಿದ್ದೇವೆ. ಹಾಗಾಗಿ ಆ ಇಪ್ಪತ್ತೆರಡನೇ ತಾರೀಕು ನಡೀತಕ್ಕಂಥ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ನಾವೆಲ್ಲರೂ ಕೂಡ ಪ್ರತಿಯೊಂದು ಮನೆ ಮನೆಗಳಲ್ಲಿ, ದೇವಾಲಯಗಳಲ್ಲಿ, ಮಂದಿರಗಳಲ್ಲಿ ನಾವೆಲ್ಲರೂ ಕೂಡ ಅಂದು ಆ ಶ್ರೀರಾಮನ ಭಜನೆ ಅಥವಾ ಉತ್ಸವ, ಹೋಮ, ಯಜ್ಞಯಾಗಾದಿಗಳನ್ನು ಇಟ್ಕೊಂಡು ಅದರ ಜೊತೆಯಲ್ಲಿ ಅಂದು ಸಂಜೆ ಪ್ರತಿಯೊಬ್ಬರ ಮನೆಯಲ್ಲಿ ದೀಪೋತ್ಸವವನ್ನು ಮಾಡ್ತಕ್ಕಂಥ ಒಂದು ಪರಿಪಾಠವನ್ನು ಕೂಡ ನಾವೆಲ್ಲ ಮಾಡ್ಕೊಳ್ಬೇಕಾಗ್ತದೆ. ಅಲ್ಲಿಂದ ಬಂದಿರತಕ್ಕಂಥ ಆದೇಶದ ಮೇರೆಗೆ ನಾವೆಲ್ಲರೂ ಕೂಡ ಅಂದು ಬರ್ತಕ್ಕಂಥ ಆ ಒಂದು ದೀಪೋತ್ಸವವನ್ನು ನಾವು ಹೇಗೆ ದೀಪಾವಳಿಯಲ್ಲಿ ಪ್ರತಿಯೊಂದು ಮನೆ ಮನೆಯಲ್ಲಿ ದೀಪೋತ್ಸವವನ್ನು ಮಾಡಿ ಅದನ್ನು ಸಡಗರದಿಂದ ಆಚರಿಸ್ತೇವೋ ಹಾಗೆ ಆ ಶ್ರೀರಾಮ ಮಂದಿರದಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣಾ ಕಾರ್ಯಕ್ರಮವನ್ನು ನಾವೆಲ್ಲ ಸ್ಮರಿಸಿ ಅಂದು ಸಂಜೆ ಪ್ರತಿಯೊಬ್ಬರ ಮನೆಯಲ್ಲಿ, ದೇವಾಲಯಗಳಲ್ಲಿ, ಮಂದಿರಗಳಲ್ಲಿ ಪ್ರತಿಯೊಬ್ಬರೂ ಕೂಡ ದೀಪಗಳನ್ನು ಹಚ್ಚಿ ದೀಪೋತ್ಸವವನ್ನು ಮಾಡೋಣ ಅಂತಕ್ಕಂಥದ್ದಾಗಿಯೂ ಕೂಡ ನ ತಮ್ಮೆಲ್ಲರಿಗೆ ಈ ಒಂದು ಸಂದೇಶವನ್ನು ನಾವು ತಲುಪಿಸ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ಶ್ರೀರಾಮ ಜನ್ಮಭೂಮಿಯಲ್ಲಿ ನಡೀತಾ ಇರ್ತಕ್ಕಂಥ ಆ ಒಂದು ರಾಮನ ಪ್ರತಿಷ್ಠಾಪನೆ ಹಾಗೂ ಅದರ ಜೊತೆಯಲ್ಲಿ ಇವತ್ತು ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥ ಕ್ಷೇತ್ರ ನಮ್ಮೆಲ್ಲರಿಗೆ ಎಷ್ಟೊಂದು ಸಂತೋಷವನ್ನು ತಂದುಕೊಟ್ಟಿದೆ ಅಂತ ಅಂದರೆ, ಬಂಧುಗಳೇ, ಶ್ರೀರಾಮ ಜನ್ಮಭೂಮಿಯಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥ ಆ ಲೋಕಾರ್ಪಣಾ ಕಾರ್ಯಕ್ರಮ, ರಾಮ ಮಂದಿರದ ಒಂದು ಪ್ರತಿಷ್ಠಾಪನೆ ಮತ್ತು ಆ ಉತ್ಸವವನ್ನು ನೋಡುವಾಗ ನಮ್ಮೆಲ್ಲರಿಗೆ ಏನನ್ನಿಸ್ತಾ ಇದೆ ಅಂತಂದರೆ, ಬಹುಶಃ ಮತ್ತೊಮ್ಮೆ ನಮ್ಮ ಕಲಿಯುಗದಲ್ಲಿ ಆ ಶ್ರೀರಾಮನೇ ಜನ್ಮ ಎತ್ತಿ ಬಂದಿದ್ದಾನೋ ಏನೋ ಅಂತಕ್ಕಂಥ ಸಂಭ್ರಮ ಸಡಗರ ನಮ್ಮೆಲ್ಲರಿಗೆ ಆಗಿದೆ. ಹಾಗಾಗಿ ನಾವು ಅಂಥ ಅಭೂತಪೂರ್ವವಾಗಿರ್ತಕ್ಕಂಥ ಆ ಒಂದು ಉತ್ಸವದಲ್ಲಿ ಎಲ್ಲರೂ ಕೂಡ ಸಂಭ್ರಮವನ್ನು ಆಚರಿಸೋಣ. ಆ ಒಂದು ಶ್ರೀರಾಮನ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ ಅಂತಕ್ಕಂಥದ್ದಾಗಿ ಆ ಶ್ರೀರಾಮ ಸ್ವಾಮಿಯನ್ನು ಪ್ರಾರ್ಥಿಸಿ ಹರಸಿ ನಮ್ಮೆರಡು ಮಾತನ್ನು ಮುಗಿಸ್ತೇವೆ. ಶುಭಂ ಭೂಯಾತ್.